ಸೀಟ್ ಬೆಲ್ಟ್ ಹಾಕಬೇಕು. ಎಸ್, ಇಲ್ಲೊಂದು ಪಾರ್ಕಿಂಗ್ ಜಾಗ ಇದೆ, ಸೊ ಇಲ್ಲೇ ಇಡುವ. ಒಂದು ದೊಡ್ಡ ಲಾರಿ ಬಂದರೆ ಆಯಿತು, ಎಲ್ಲ ಟ್ರಾಫಿಕ್ ಜಾಮ್ ಆಗ್ತದೆ. ಹೇಗೆ ಬಂದಿದೆ, ಯಾವ ಥರ ವಿಡಿಯೋ ಆಗಿದೆ ಅಂತ ಗೊತ್ತಿಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಕಾರಲ್ಲಿದ್ದೇನೆ. ಆ್ಯಕ್ಚುಲಿ ನನಗೆ ಸ್ವಲ್ಪ ಪೇಟೆಯಲ್ಲಿ ಕೆಲಸ ಇತ್ತು, ಅದಕ್ಕೆ ಹೋಗಿ ಬರುವ. ಸೀಟ್ ಬೆಲ್ಟ್ ಹಾಕಬೇಕು. Yes, let's go. ನಾನಿವತ್ತು ಆ್ಯಕ್ಚುಲಿ ಸ್ಕೂಟ್ರಲ್ಲಿ ಹೋಗಬೇಕಿತ್ತು, ಕೆಲವೊಂದು ಐಟಮ್ಸ್ ಮನೆಗೆ ಬರ್ ತಗೊಂಡು ಬರಬೇಕಿತ್ತು. ಬಟ್ ಏನಾಯಿತು, ಹೊರಡಬೇಕಾದ್ರೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಸೊ ಕಾರಲ್ಲಿ ಹೋಗುವ ಅಂತ ಅಂದ್ಕೊಂಡೆ. ಈಗ ಮಳೆ ನಿಂತಿದೆ, ಬಟ್ ಹೇಳಲಿಕ್ಕಾಗೋದಿಲ್ಲ. ನನ್ನ ಕೆಲಸ ಎಲ್ಲ ಆಗಿ ಹೊರಡಬೇಕಾದ್ರೆ ವಾಪಸ್ ಮಳೆ ಬಂದರೆ ಸ್ಕೂಟ್ರಲ್ಲಿ ರೈನ್ ಕೋಟ್ ಹಾಕಿ ತೆಗೆಯೋದು ತುಂಬ ರಗಳೆ. ಅದಕ್ಕೆ ನಾನು ಕಾರಲ್ಲಿ ಹೋಗ್ತಾ ಇರೋದು. ಆ್ಯಕ್ಚುಲಿ ನಾನು ಇವಾಗ ದರ್ಬೆಗೆ ಹೋಗ್ತಾ ಇದ್ದೇನೆ, ನಮ್ಮನೆಯಿಂದ ಐದು ಕಿಲೋಮೀಟರ್. ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಉಂಟು, ಕೆಲಸ ಆಗಿ ವಾಪಸ್ ಮನೆಗೆ ಬರಬೇಕು. ಟೈಮ್ ಇವಾಗ ಹನ್ನೆರಡು ಕಾಲು ಮಧ್ಯಾಹ್ನ. ಎಸ್, ನಾವು ಇವಾಗ ದರ್ಬೆ ರೀಚ್ ಆಗಿದ್ದೇವೆ. ಇಲ್ಲಿ ಇವಾಗ ಗಾಡಿ ಪಾರ್ಕ್ ಮಾಡಿ ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿಬಿಟ್ಟು ವಾಪಸ್ ಬರಬೇಕು. ಎಲ್ಲಿ ಇಡುದು ಗಾಡಿ? ಗಾಡಿ ಎಲ್ಲಾದ್ರೂ ಈಗ ಪಾರ್ಕ್ ಮಾಡಬೇಕು. ಎಸ್, ಇಲ್ಲೊಂದು ಪಾರ್ಕಿಂಗ್ ಜಾಗ ಇದೆ, ಸೊ ಇಲ್ಲೇ ಇಡುವ. ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿಬಿಟ್ಟು ಸಿಗ್ತೇನೆ. ಫಾರ್ಮು ಐಟಮ್ಸ್ ಎಲ್ಲ ತಗೊಂಡಾಯಿತು. ಎಸ್, ಐಟಮ್ಸ್ ಎಲ್ಲ ತಗೊಂಡಾಯಿತು. ಇವಾಗ ಒಂದೂವರೆ ಆಗ್ತಾ ಬಂತು. ನಾನು ಹನ್ನೆರಡು ಕಾಲಕ್ಕೆ ಮನೆಯಿಂದ ಹೊರಟದ್ದು. ಅಲ್ಲಿ ಐಟಮ್ಸ್ ತಗೊಳ್ಳೋ ಅಂಗಡಿಯಲ್ಲಿ ಸ್ವಲ್ಪ ರಶ್ ಇತ್ತು, ಹಾಗೆ ಲೇಟ್ ಆಯಿತು.
ಅಬ್ಬಾ, ಈ ಐ ಅಂಗಡಿಗೆಲ್ಲ ಹೋದರೆ ಟೈಮ್ ಹೋಗುದೇ ಗೊತ್ತಾಗೋದಿಲ್ಲ. ಒಂದೂವರೆ ಆಯಿತು. ಇನ್ನು ಮನೆಗೆ ಹೋಗಿ ಊಟ ಹಾಕ್ಬೇಕಷ್ಟೇ. ಡ್ಯಾಶ್ ಬೋರ್ಡ್ ವ್ಯೂ ಹಾಕ್ತಿದ್ದೇನೆ ವಿಡಿಯೋದಲ್ಲಿ. ಒಂದು ದೊಡ್ಡ ಲಾರಿ ಬಂದರೆ ಆಯಿತು, ಎಲ್ಲ ಟ್ರಾಫಿಕ್ ಜಾಮ್ ಆಗ್ತದೆ. ಆ್ಯಕ್ಚುಲಿ ನಾನು ಇವಾಗ ಹೋಗ್ತಿರೋ ರೋಡು ಹೈವೇ, ಆದರೂ ಅಗಲ ಇಲ್ಲ ಈ ರೋಡ್. ಹಾಗಾಗಿ ಲಾರಿ ಬಸ್ಸು ಒಟ್ಟಿಗೆ ಬಂದರೆ ಟ್ರಾಫಿಕ್ ಜಾಮ್ ಆಗ್ತದೆ. ಇಲ್ಲಿಂದ ಮತ್ತೆ ರೋಡ್ ಸ್ವಲ್ಪ ಅಗಲ ಆಗಿದೆ. ಇವಾಗ ಅಲ್ಲಿ ಆ ರೈಲ್ವೆ ಟ್ರ್ಯಾಕ್ ಇರೋ ಕಾರಣ, ಸೆಂಟ್ರಲ್ ಗೌರ್ಮೆಂಟ್ ಇರೋ ಕಾರಣ ಅಲ್ಲಿ ಯಾರು ರೋಡ್ ಅಗಲ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಹೈವೇಯಿಂದ ಒಳಗಿನ ರೂಟ್ ತಗೊಂಡೆ, ಇನ್ನೀಗ ಡೈರೆಕ್ಟು ಮನೆಗೆ. ಎಸ್, ಇದೊಂಥರ ಡೈಲಿ ಲೈಫ್ ವ್ಲಾಗ್ ಅಂತ ಮಾಡ್ತಾರಲ್ಲ, ಡೈಲಿ ವ್ಲಾಗ್ಸು, ಆ ಥರ ಮಾಡೋಕ್ಕೆ ನಾನು ಟ್ರೈ ಮಾಡಿದ್ದು. ಯಾ ಹೇಗೆ ಬಂದಿದೆ, ಯಾವ ಥರ ವಿಡಿಯೋ ಆಗಿದೆ ಅಂತ ಗೊತ್ತಿಲ್ಲ. ಹಾಂ, ಲಾರಿ ಗೇಟ್ ಹಾಕ್ತೀರಾ? I hope ಈ ಥರದ ವಿಡಿಯೋ ಇಷ್ಟ ಆಗಿದೆ ಅಂತ. ಡೈಲಿ ವ್ಲಾಗ್ ಮಾಡ್ತಾರಲ್ಲ, ಅದೇ ಥರ ಟ್ರೈ ಮಾಡಿದ್ದು. See you in next video. Bye.